ಭೂಮಿ ಮೇಲೆ ನಮಗಾಗಿ ಇರುವ ದೇವರೆಂದರೆ ಅಮ್ಮ. ತನ್ನೆಲ್ಲ ಭಾರವನ್ನು ಬದಿಗೊತ್ತಿ ಮಗುವಿನ ಬಾಳಿಗೆ ಬುನಾದಿಯಾಗುವವಳೇ ತಾಯಿ. ಅವಳ ತ್ಯಾಗಮಯ ಬದುಕಿಗೆ ಕೃತಜ್ಞತೆ ಸಲ್ಲಿಸಲು ಒದಗಿರುವ ದಿನವೇ ತಾಯಂದಿರ ದಿನ. 9 ತಿಂಗಳು ತನ್ನ ಗರ್ಭದಲ್ಲಿರಿಸಿಕೊಂಡು ಮಗು ಜನಿಸುವ ವೇಳೆ ಆಕೆ ಪಡುವ ಕಷ್ಟ ನೋವು ಯಾರಿಗೂ ಬೇಡ. ಆದರೂ ಅವಳು ನಗು ನಗುತ್ತಾ ಮಗುವಿನ ಬರುವಿಕೆಗಾಗಿ ತನ್ನ ಜೀವನವನ್ನೇ ಪಣಕ್ಕಿಟ್ಟು ಹೋರಾಡುವಳು. <laughs> ನನಗೂ ಈ ಅನುಭವ ಆಗಿದೆ. ನನ್ನ ಮಕ್ಕಳ ಜನನ ಕಣ್ಣಿನಲ್ಲಿ ಕಟ್ಟಿದಂತಿದೆ. ಇದು ಒಬ್ಬ ತಾಯಿಗೆ ಮಾತ್ರ ಗೊತ್ತು. ಅಮ್ಮ ಎಂದರೆ ಬದುಕು ನೀಡಿದ ದೇವತೆ, ಕೈ ಹಿಡಿದು ಮುನ್ನಡೆಸಿದ ಮಹಾಮಾತೆ. ಪ್ರತಿಯೊಬ್ಬರ ಬಾಳಿನಲ್ಲೂ ಅಮ್ಮನಿಗೆ ವಿಶೇಷ ಸ್ಥಾನವಿದೆ. ಪ್ರತಿಯೊಬ್ಬರ ಅಭಿವೃದ್ಧಿಯ ಹಿಂದೆ ಅಮ್ಮನ ಪಾತ್ರ ಬಹಳ ಹಿರಿದು. ಅಮ್ಮ ಎಂದರೆ ನಿಸ್ವಾರ್ಥ ಪ್ರೀತಿಯ ಸಂಕೇತ. ಮಕ್ಕಳ ಖುಷಿಯಲ್ಲಿಯೇ ತನ್ನ ಖುಷಿಯನ್ನು ಕಾಣುವವರು ಅಮ್ಮ. ತನ್ನ ಮಕ್ಕಳಿಗಾಗಿ ಎಂತಹ ಅಪಾಯವನ್ನು ಬೇಕಾದರೂ ಎದುರಿಸಲು ಹಾಗೂ ಯಾವ ತ್ಯಾಗಕ್ಕೂ ಅಮ್ಮ ಸಿದ್ಧರಿರುತ್ತಾರೆ ಎಂಬುದೇ ಸತ್ಯ. ಕೆಲವರು ನೇರವಾಗಿ ಅಮ್ಮನೆದುರು ಪ್ರೀತಿ ತೋರಿಸುವುದಿಲ್ಲ. ಹಾಗಂತ ಪ್ರೀತಿ ಇಲ್ಲ ಎಂದಲ್ಲ, ಬದಲಾಗಿ ಏನೋ ಒಂಥರ ಭಯ, ಎಲ್ಲಿ ನಮ್ಮಿಂದ ತುಂಬ ಪ್ರೀತಿ ಮಾಡುವವರು ನಮ್ಮಿಂದ ದೂರಾದರೆ ಎಂದು. ಏಕೆಂದರೆ ನಾನೂ ಅವರಲ್ಲಿ ಒಬ್ಬಳು. ನಮ್ಮ ಪ್ರೀತಿ ಯಾವಾಗ ಹೊರಬರುತ್ತದೆ ಎಂದರೆ, ನನ್ನ ತಾಯಿ ಮನೆಗೆ ಬರೋದು ಲೇಟ್ ಆದರೆ ಅಥವಾ ಸರಿಯಾದ ಸಮಯಕ್ಕೆ ಅವರು ಫೋನ್ ರಿಸೀವ್ ಮಾಡದೆ ಹೋದರೆ, ಅವರ ಮುಖ ನೋಡದೆ ಹೋದರೆ ನನ್ನ ಜೀವ ಹೋದಂತಾಗುತ್ತದೆ. ಅವರು ಬಂದ ತಕ್ಷಣ ಹೋದ ಜೀವ ಮರಳಿ ಬಂದಂತಾಗುತ್ತದೆ. ಅಮ್ಮನ ನಗು ನನ್ನಲ್ಲಿ ನೆಮ್ಮದಿ ತರುತ್ತದೆ. ನಿಮ್ಮ ಪ್ರೀತಿ ನಮ್ಮ ನೋವನ್ನು ಮರೆಸುತ್ತದೆ. ಅಮ್ಮ, ನೀವೇ ನನ್ನ ಸರ್ವಸ್ವ. ಈ ಪ್ರಪಂಚದಲ್ಲಿ ಅತಿ ದೊಡ್ಡ ನ್ಯಾಯಾಲಯ ಎಂದರೆ ಅದು ಅಮ್ಮನ ಮಡಿಲು ಮಾತ್ರ. ಏಕೆಂದರೆ ನಾವು ಮಾಡುವ ಪ್ರತಿಯೊಂದು ತಪ್ಪಿಗೂ ಕ್ಷಮೆ ಸಿಗುತ್ತದೆ. ಮಗುವಿನ ಪಾತ್ರ ಮತ್ತು ಮೌಲ್ಯಗಳ ವಿಷಯಕ್ಕೆ ಬಂದಾಗ ತಾಯಿಯೇ ಮೊದಲ ಗುರು. ತಾಯಿ ತನ್ನ ಪ್ರೀತಿ, ಪೋಷಣೆ ಮತ್ತು ಬೋಧನೆಗಳ ಮೂಲಕ ಮಗುವಿನ ಭವಿಷ್ಯದ ಅಡಿಪಾಯ ಹಾಕುತ್ತಾಳೆ. ತಾಯಂದಿರ ಪಾತ್ರವು ಎಷ್ಟು ವರ್ಷಗಳು ಕಳೆದರೂ ಎಂದಿಗೂ ಬದಲಾಗುವುದಿಲ್ಲ ಮತ್ತು ಅವರ ಶಕ್ತಿಯ ಆಧಾರಸ್ತಂಭವಾಗಿ ಉಳಿಯುತ್ತಾಳೆ. ಜೀವನದಲ್ಲಿ ನೀವು ಭಗವಂತನ ಹತ್ತಿರ ಏನಾದರೂ ಬೇಡಿಕೊಳ್ಳಬೇಕೆಂದರೆ ನಿಮ್ಮ ತಂದೆ ತಾಯಿಗೆ ದೀರ್ಘಾಯುಷ್ಯ ಕೊಡಲಿ ಎಂದು ಬೇಡಿಕೊಳ್ಳಿ. ನಿಮ್ಮನ್ನು ಅವರಷ್ಟು ಪ್ರೀತಿಸುವವರು ಮತ್ಯಾರೂ ಇಲ್ಲ. ಅಂಥ ತಾಯಿಯನ್ನು ಯಾರೂ ದೂರ ಮಾಡಬೇಡಿ. ಏಕೆಂದರೆ ತಾಯಿ ಇಲ್ಲದೆ ಅದೆಷ್ಟೋ ಜನರು ಅನಾಥರಾಗಿದ್ದಾರೆ. ನಿಮಗೆ ತಾಯಿಯ ಮಡಿಲು ಸಿಕ್ಕಾಗ ಅವರನ್ನು ಕಾಪಾಡಿಕೊಳ್ಳಿ. ಜೀವನವಿಡೀ ನಿಮ್ಮ ಸಂತೋಷಕ್ಕಾಗಿ ಬಾಳುವ ಅವರಿಗೆ ಅವರ ಮುಪ್ಪಿನಲ್ಲಿ ಅವರ ಸಂತೋಷಕ್ಕಾಗಿ ಬಾಳಿ ಬದುಕಿ. ಅಮ್ಮ, ನಿಮ್ಮ ನಿರ್ಮಲ ನಗು ನನ್ನ ಪ್ರತಿದಿನವನ್ನು ಪ್ರಕಾಶಮಾನವಾಗಿಸುತ್ತದೆ, ಬದುಕಿಗೊಂದು ಚೈತನ್ಯ ತುಂಬುತ್ತದೆ. ನಿಮಗೆ ಅಮ್ಮಂದಿರ ದಿನದ ಶುಭಾಶಯಗಳು.
ತಾಯಿಯ ಬಗ್ಗೆ ಹೀಗೆ ಮಾತನಾಡುತ್ತಾ ಹೋದರೆ ಪದಗಳೇ ಸಿಗದು. ಎಲ್ಲ ತಾಯಂದಿರಿಗೂ ತಾಯಂದಿರ ದಿನದ ಶುಭಾಶಯಗಳು. ಸ್ನೇಹಿತರೆ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.